ಆಂಜನೇಯ ಅವ್ರು ನಂಬಿರುವಂತ ದೇವರು ಆಂಜನೇಯ ಅವ್ರಿಗೆ ಆಯುರ್ ಆರೋಗ್ಯ ನಂದಿ ಸುಖ ಶಾಂತಿ ಕೊಡ್ಲಿ ಅಂತ ಹೇಳ್ತಾ ಕೇಳಿ ಸಿನಿಮಾ ಜೊತೆಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದ್ರು ಯಾವೊಂದು ವರ್ಗಕ್ಕೂ ಯಾವೊಂದು ಕುಟುಂಬಕ್ಕೂ ಸೇರಿದಲ್ಲ ಯಾರ್ಯಾರು ಶ್ರಮ ಹಾಕಿ ನಮ್ಮ ಪ್ರಮ ರೀತಿ ನಿಂತ್ಕೊಂಡು ಶ್ರಮ ಪಡ್ತಾರೆ ಖಂಡಿತವಾಗ್ಲು ಕಲಾ ಸಂಸ್ಕೃತಿ ಸದಾ ಕಾಲ ಶ್ರಮ ವಹಿಸುವಂತವ್ರ ಮನೇಲಿ ಇರ್ತಾಳೆ ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ಅವರ ನೇತೃತ್ವದಲ್ಲಿ ಅವರ ನಾಯಕತ್ವದಲ್ಲಿ ಖಂಡಿತವಾಗ್ಲು ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ ನಡಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಕ್ಯಾರಿಯರ್ ಬಂದಿದ್ರಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನಿಮ್ಮ ಆಶೀರ್ವಾದ ಪ್ರೀತಿ ವಿಶ್ವಾಸ ಇರಲಿ ಅಂತ ಹೇಳ್ತಾ ಒಂದ್ಸಡೆ ಹ್ಯಾಪಿ